ಅಣ್ಣ, ನಮ್ಮ ಕಡೆ ಗಜಮ ಅಂದ್ರೆ ಬ್ಯಾರೆ, ಬೇಕಾದಾಗ ಮಾವ ಹಿಂಗಾಗೈತಿ ಈಗ ನಾವು. ಆಕಿನ ಜೀವ ಆಕಿನಾರ ಅಂತ ಜೀವ ಕಳ್ಕೊತಾರ. ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಬಿಟ್ಟು ಕೊಟ್ಟ ಮಕ್ಕಳು ಎಟ್ಟು ತಿಂಡಿಲೆ ಮೆರಿಬಾರ್ದು ಊರಾಗ.
ಗೊತ್ತಿಲ್ಲ, ನಮ್ಮಿಂದನೂ ಒಂದು ಪಾಠ ಕಲಿತಿದ್ದು ನೀ.
ಯಾರ ನಿನ್ನವನು ನಿನ್ನ ಜೀವನ ಹಾಳು ಮಾಡ್ಬೇಕಂತ ನಿಂತೀವಿ ಅಂದ್ರೆ ಯಾವ ಮಕ್ಕಳಿಗೂ ಬಗ್ಗು ಮಕ್ಕಳಲ್ಲ ನಾವು. ಆದ್ರೆ ನಿನ್ನಂಗ ನನ್ನ ಮನ್ಯಾಗೂ ಅಕ್ಕಂಗಿರೋದ್ರ ಅನ್ನೋದಕ್ಕೆ ಸುಮ್ಮನೆ ಇರ್ತೀವಿ ಒಟ್ಟ.
ಒಂದರ ತಾಯಿ ಮೇಲೆ ತಂಗಿ ಮೇಲೆ ಹಾಡ್ತೀರ ನಾವು.
ಅಪಿ ಎಲ್ಲದೂ ಹಾಡ್ತೀವಿ ನಾವು. ಆದ್ರ ತಾಯಿ ಹೆಂಗಿದ್ರು ಮಕ್ಕಳವ ಕೆಟ್ಟವನ ಇರ್ಲಿ ಒಳ್ಳೆಯವನ ಇರ್ಲಿ, ಏನ ತಾಯಿ ಯಾವತ್ತು ಮಕ್ಕಳನ್ನ ಬಿಟ್ಟು ಕೊಡೋದಿಲ್ಲ.
ಹ್ಮ್
ಆದ್ರೆ ನೀವು ಹುಡುಗ್ಯಾರ ಹಂಗಿಲ್ಲ.
ಹಾ
ಹುಡುಗ ಒಳ್ಳೆಯವನಿಲ್ಲ ಅಂತ ಮೊದಲು ಕೇಳಿ ಪ್ರೀತಿ ಮಾಡ್ತೀರಿ ನೀವು. ಅದು ನನಗೆ ಬೇಕಾಗಿಲ್ಲ ದೋಸ್ತ. ಹುಡುಗ ಒಳ್ಳೆಯವನ ಇರ್ಲಿ ಕೆಟ್ಟವನ ಇರ್ಲಿ, ಕುಡುಕನ ಇರ್ಲಿ ಹಡಕನ ಇರ್ಲಿ, ಅವ ಹ್ಯಾಂಗಾರ ಇರ್ಲಿ, ಅವನ ಲವ್ ಮಾಡಿ ಅವನ ತಿದ್ದಿ ಬುದ್ಧಿ ಹೇಳಿ ಜೀವನಕ್ಕೆ ದಾರಿ ತರ್ತೀನಂತ ಬರತ್ತಾಳಲ್ಲ, ಅದು ನಿಜವಾದ ಪ್ರೀತಿ ಬೇಕು ನಮಗ. ಅವನ ಪರುಷ ಇರುತ್ತನ ಬೇಕಾದಾಗ ಮಾವ ಹಿಂಗಾಗೈತಿ ಈಗ ಲವ್. ಅದಕ್ಕ ಹೇಳ್ತೀನಿ ದೋಸ್ತನ, ಒಂದ ಒಂದು ಹುಡುಗಿ ಹಿಂದ ಬೆನ್ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತನಿ.
ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡ್ ಜೀವನ ಮಾಡ್ರಿ.
ಹಾ
ಒಂದು ಹುಡುಗಿ ಹಿಂದ ಬೆನ್ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತನಿ.
ಹತ್ತಿದ್ರ
ಒಂದು ವರ್ಷದ ಒಳಗ ಭೂಮಿ ತಾಯಿ ನಿನ್ನ ಕೈ ಹಿಡದಲ್ಲ ಅಂದ್ರ ಹತ್ತು ಹುಡುಗ್ಯಾರ ನಿನ್ನ ಹಿಂದ ಬೆನ್ ಹತ್ತಾರ ಮತ್ತ.
ಹಾ
ಯಾಕಂದ್ರ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಹಾ
ಎಲ್ಲರ ದುಡ್ಡು ತಿಂದು ಜೀವನ ಮಾಡ್ತೀವಿ.
ನೋಡು, ವಿಚಾರ ಮಾಡ. ಅಡ್ಗಿ ಮಡಿಗೆಲ್ಲ ಮಾಡಿ ಹಾಕ್ಬೇಕಿ ನಾನು ಮನ್ಯಾಗ.
ಯಾರ ಅಪ್ಪಿ, ನನಗೆ ಇಪ್ಪತ್ತೊಂದು ವರ್ಷ ಆದ್ಮ್ಯಾಗ ನೀ ನಮ್ಮ ಮನೆಗೆ ಬಂದಿ.
ನಾನು
ಅದಕ್ಕಿಂತ ಮೊದಲು ನಮ್ಮ ಅವ್ವ ಮಾಡಿ ಹಾಕ್ಯಾಳ ನನಗೆ. ಹಾ, ನೀ ಇಲ್ಲಂದ್ರೆ ಏನಾತ್, ನಮ್ಮ ಕೈಲನ ಅಡಿಗೆ ಮಾಡ್ಕೋತಿತ್ತೀವಿ ನಾವು.
ದೇವ ನೋಡ್, ನಾ ಬಂದ್ಬಿಡ್ತೀನಿ.
ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ ಯಾರ ತೂಗಿದರ ನೀ ಬರ್ಸ ಮಲಗವಲ್ಲ. ಓಕೆ, thank you. ಬರ್ಲಿ ಯಮ್ಮ, ಇದು ಎಲ್ಲ ಮುಗಿದಿಂದ ಭೇಟಿ ಆಗ್ನಿ.
ಯಾಕ?
ಫೋನ್ ನಂಬರ್ ಕೊಡ್ತೀನಿ.
ಹಾಯ್, ನಮ್ಮವ್ಗ ನಡ್ಯಾಕ ಬರುದಿಲ್ಲ.
ನಡಿದಾರಿಬೇಕಾಯ್ತು ಓಡ್ ಹೋಗುನು.
ನಮ್ಮ ಅಣ್ಣ ತಮ್ಮರು ಬಿಡ್ತಾರ ನೀನ್
ಅಯ್ಯೋ, ಬ್ಯಾಸರಾಗಿದ್ಕ ಮುಂದ್ ತಂದು ಕುಂದ್ರಸ್ಯಾರ ಅವ್ರು.
ಬೇಕಾದ
ಎಸ್ಪೆಷಲಿ ಅದು ನನಗೆ ಕಾಣುವಂಗ ಅವರು ವಿಡಿಯೋ ನೋಡಿರ್ಬೇಕು. ಮುದುಕ್ಯಾರಿಗೆ ಮೈಲಾರಿ ಬೆನ್ನ ಹತ್ತ ನೋಡೋದಕ್ಕೆ ಮುಂದ್ ಕುಂದ್ರಸ್ಯಾರ ಅವ್ರು ಇವತ್ತ. ಬಟ್ ಅಯ್ಯೋ ನಗತಾಳ ನಗತಾಳ ಕಳ್ಳಿ.
ಏನ್
ಆದ್ರೆ ಏನ ಹೇಳ ಅಲ್ಲ ಪಲ್ಲು, ನಿನಕಿನ ನಿಮ್ಮ ಅವ್ವ ಭಾರಿ ಅದ.
ಗೊರ್ಮಳ ಯಾಕ ಸರ್? ಹಾ
ಇದಕ್ಕೇನಾತ? ಏ ಕಾಕಾ, ಏ ಮಾಲಕ್ರ ಸರ, ಇಲ್ಲಿ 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 ನಾನು ಒಟ್ಟು ಹೊಳಸ್ರಿ ಅವ್ರ ಮಾಲಕ್ರ.
ಹೇಳ.
ಅಲ್ಲ ತಂದಾರ ಅವರಲ್ಲ, ಅವ್ರಿಗೆ ಹೇಳ್ಬೇಕು ಅದ್ರ ಬಗ್ಗೆ. ಅದಕ್ಕೆ ಅವ್ ಏನಂತ ಗೊತ್ತನ ಅಣ್ಣ, ನಾವ್ ಏನೋ ಮಾಡಿದ್ರು ಪರ್ಸನಲ್ ಮಾಡ್ತೀವಿ, ಮಂದ್ಯಾಗ ಹೊಡ ಮುಂದೆ ಸಿಗೋದಲ್ಲ ನಿಮ್ ಸಿಗೋ. ಓಕೆ, thank you, ಧನ್ಯವಾದಗಳು ಅಣ್ಣ. ನೀ ಹಿಂಗ ಎದೆ ಎದೆ ಹೊಳ ಮುಳ ಬಡಿಬೇಡ, ಒಳಗಿಂದ ಗ್ಲಾಸ್ ಹೊಡೆದಿರ್ತೈತೆ ಅದು. ಓಕೆ ಅಯ್ಯ, ಇದೇನಾ ಇವತ್ತ ನಮ್ಮ ಆಲಗುಂಡಿಯ ಎಲ್ಲಮ್ಮ ಆಯಿಯ ಮಗಳಾಗಿರ್ತಕ್ಕಂಥ, ಆ ಅಮ್ಮನ ಮಗಳಾಗಿರ್ತಕ್ಕಂಥ ಪಲ್ವಿ ಅವ್ರದ್ದು ಇವತ್ತ ಕುಬ್ಸೋದ್ ಕಾರಣ ಐತಿ.
ಎಲ್ಲಮ್ಮ ಆಯಿ ಹಾ
ಆ ಗಾಂಡಿ ಯಾವ ಗೊತ್ತ ಅಪಚ ಅವ ಪ್ರಶ್ನೆ ಕೇಳೋದು ಬರಬ್ಬರಿನ, ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಯಾರ ಜೋಡಿ ಮತ್ತ ಅದ ಹೆಂಗ ಹೆಂಗ
ಏನೋ ಅಣ್ಣ ಎಷ್ಟು ಬೇರೆ ಹಣ ಅಂತ ಬೆಂಕಿಯಪ್ಪ ನೀವು. ಅದಕ್ಕೆ ಹೊಳೆ ಸಾಲ ಬಂದು ಗಜಮ ಇರ್ತಾರ ಅವ್ರು ಯಾವತ್ತು. ಅಣ್ಣ ನಮ್ಮ ಕಡೆ ಗಜಮ ಅಂದ್ರೆ ಬೇರೆ, ತಪಸ್ಸಿಗೆ ನಿಂದಿರ್ಬೇಕಾರ ಗಜಮ ನಿಂದಿರ್ತಾರ ಗೊತ್ತ್ರಿ, ಅದಕ್ಕೆ ಗಜಮ ಹತ್ತೀವಿ ನಾವು.
ಅಲ್ಲ. ಹಾ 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 ಹಾ
ಈಗ ಗಜಮ ಬೇರೆ ಆಗೈತೆ ಅದು. ಹಾ ಕುಂದ್ರಿ, ನಾನು ನಿನ್ನ ಗಂಡನೊಬ್ಬ ಹುಡುಕ್ಬೇಕಲ್ಲ ಈಗ. ಅಣ್ಣ ಕಳಿಸಿದ್ರೆ ಭಾಳ ಚಲೋ ಆಗತ್ತ ನಾವು. ದಯವಿಟ್ಟು ಯಾರೋ ಒಬ್ರು ಬರ್ರಿಪ್ಪ, ಗಣಮಕ್ಕಳು ಬರ್ರಿ.
ಹಾ ಆಗಲ್ಲ ಬಿಡು ಬಾ.
ಹಾ ನಾನು ಬರ್ತೀನಿ ಬಾ.
ಅಷ್ಟ
ಏ ಅಣ್ಣ, ಈಗ ನಿನಗೆ ಯಾರು ಮನಸ್ಸಿಗೆ ಬರ್ತಾರ ಅವ್ರನ್ನ ಕರ್ಕೊಂಡು
ಏ ಅವ್ರನ್ನ ಕಳ್
ಹೋಬೇ ಬಡ ನೋ ಟೈಮ್ ಇಲ್ಲ, ಮತ್ ನಾ ಮುಂಜಾನೆ ಕಾರ್ಯಕ್ರಮ ಐತಿ ನಂದು.
ಏ ಕಳಿಸ್ರಿ, ಏನಾಗಲ್ಲ ಬರ್ರಿ, ಏನಾಗಲ್ಲ ಬರ್ರಿ.
ಅವ್ವವ್ವ ನಿನ್ನ ಮಗ ಕಿಲಾಡಿ ಪರಶುರಾಮ, ನೀ ಕಿಲಾಡಿ ನೀ, ನಿಂದೆಲ್ಲ ಗೊತ್ತಾಗೈತೋ, ಶಂಕರ ಹೇಳ್ಯಾನ.
ಮಗ ಕರ್ಕೊ ಇಲ್ಲಿ ನೋಡ.
ಬೆಳತನ ಮನೆಗೆ ಸಿಲ್ಲತ್ತ ಹುಡುಗನ ಪಾಪ. ದಯವಿಟ್ಟು ನಮ್ಮ ಏ ಏ ಅಣ್ಣ ನೀ ಬಾಯ್ ಬೇಡ, ನೀ ಬಾಯ್ಲ್ ಇಲ್ಲ, ನಿನ್ನ ಬಾಯ್ಲ್ ಹೇಳ್ತೀನಿ, ನೀ ಬಾಯ್ಲ್ ಪಟ್ಟ ಬಾ, ಟೈಮ್ ಇಲ್ಲ ನನಗ.
ಮುದುಕ
ಅಣ್ಣ ಗಣಮಕ್ಳ ಮರ್ಯಾದೆ ಪ್ರಶ್ನೆ ಐತಿ, ಯಾರ ಬರ್ರಿ.
ಆಗುಲ್ ಬಾ, ಯಾರಿಗೂ ಆ ತಾಕತ್ತಿಲ್ ಬಾ, ಗೊತ್ತಾಯ್ತು ನನಗೆ.
ಹಾ ಹೇಳ್ಕೊಂಬರ್ರಿ ಅಣ್ಣ, ಬರ್ರಿ ಕಾಕ ಬರ್ತೆ. ಹಾ ಕಾಕ ಧೈರ್ಯ ತಗೊಂಡ್ ಮ್ಯಾಗ ಬಾ. ಪಲ್ಲವಿ
ಓ
ಯಾರು ಯಾರು ಅದು? ಏನು ಗಾಂಭೀರ್ಯ ಕಾಕ, ಕುಂದ್ರ ನೀ ಈಚೆ ಕುಂದ್ರ, ನೀ ಈಚೆ ಕುಂದ್ರ.
ಹಾ ಬಾ.
I can't believe this. ಹಾ ಅಲ್ಲ, ಏ ಉದಾಹರಣೆ ಮಾಡ್ರಿ, ಎಲ್ಲ ಮಿಲ್ಲಿ ಅದಾಳ.
ಏಯ್ ಸರಿ ಮಗ ಅಂತೀವ. ಏಯ್ ನೀ ಹೇಳಪ್ಪಾಜಿ, ಹಾಲು ಕುಡಿತೀವ ನನ್ನ ರಾಜ ನೀ.
ಕಿಸ್.
ಸರಿ, ಈಗ ನಮ್ಮ ಪಲ್ವಿ ಅವ್ರದ್ದು ಕುಬ್ಸದ ಕಾರಣ ಈಗ ನೀ ಇಬ್ರು ಲವ್ ಮಾಡ್ರಿ ಅಂತ ಅನ್ಕೋ ಅನ್ಕೋ.
ಹಾ ಅವ್ರ ಹೆಸರು
ಯಾವ ಕೇಳ ನಿಮ್ಮ ಲವರ್ನ ಹೆಸರು?
ಈ ಬ ಬಡಿಗ್ಯಾರ ಮೊಳೇಸಿ.
ಹಾ, ಬಡಿಗೇರ್ ಯಾರ?
ಬಡಿಗ್ಯಾರ ಮೊಳೇಶ್ ಮಾವ.
ಹಾ, ಇವರು ಬಡಿಗೇರ್ ಮೌಳೇಶ್ ಮಾಮ,
ಹಾ, ಆ ನೀನಾಗ
ನನ್ನ ಕಾಕ ಚಿಗ.
ನಾ ಆಗಲೇ ಕೆಲಸ ಗಿಡ್ತು.
ಅಂದ್ರೇನು ಯಾರ್ಯಾರು ಒಟ್ಟು ಹಾಕಿರ್ತಾರ ಅವ್ರಿಗೆಲ್ಲ ನಾನ ಕಟ್ಟಿನ ಅದಕ್ಕೆ ಹೆಂಗ ಏನೇನು ವಿಚಾರ?
ಹಾ ಹೇಳ.
ಈಗ ನೀನು ಮಾಳಪ್ಪ ಮಾವನ್ ಲವ್ ಮಾಡಿ,
ಹಾ, ಲವ್ ಮಾಡೀನಿ. ಲವ್.
ಮೌನೇಶ್, ಹಾ ಮೌನೇಶ್ ಅಲ್ರಿ, ನಮ್ಮ ಮೌನೇಶ್ ಕಾಕನ್ ನೀನು ಬಾಂಕ್ ಮಾಡಿ, ಸಾರಿ ಲವ್ ಮಾಡಿ.
ಹಾ ಹಾ, ಲವ್ ಮಾಡೀನಿ.
ಈಗ ನೀ ಬಸರದಿ.
ನಾ ಬಸರದೀನಿ ಬರ್ರಿ ಮಮ್ಮಿ.
ಹಾ, ಊರ್ ಮಂದಿನ ಕರಿ, ನಾ ಬಸರದಿ ಬೈ ಬಸರದಿ ಬರ್ರಿ.
ಮತ್ ನೀ ಅನ್ಕೊಂದಿಲ್ಲ?
ಏ ನೀನ್ ಅವನ ಲಗ್ನ ಕರೆದ ಮಾಡ್ತಿಯಲ್ಲ,
ಅಲ್ಲ, ನೀ ಅನ್ಕೊಂಡಿ ಮತ್ ನಮ್ಮ ಹ್ಞೂ ನಾ ಬಸರ್ದ ನಮ್ಮ
ನೀನ್ ಈಗ ಬಸರದಿ ಯಾರಿಗೆ?
ಬಡಿಗ್ಯಾರ ಮೌನೇಶ್ ಮಾಮ.
ಮೈಲಾರನ ಇಡೀ ಊರ್ ಮಂದಿನೇ ಇಲ್ಲೈತೆ, ಇನ್ಯಾರ ಕರ್ತಾರ ಇವ್ರು, ಇನ್ಯಾರನ್ನ ಕರಿತಾರ ಅಂತ. ಇಡೀ ಊರ್ ಮಂದಿನೇ ಇಲ್ಲೈತೆ, ಇನ್ಯಾರನ್ನ ಕರಿತಾರ ಅಂತ ಕೇಳಕತ್ತನ.
ಯಾರನ್ನೂ ಕರೀಲ್ಲ.
ಅಂದ್ರ ಕಾಕ ಏನ್ ಹೇಳ್ತಾನ, ಇಡೀ ಊರ್ ಮಂದಿನ ಇಲ್ಲೈತಿ, ಈಗ ಲವ್ ಆಗೈತಿ, ಬಸರಾಗೈತಿ, ನೀವು ಊರ್ ದಾಟೋಂಗಿಲ್ಲ ಅಂತ ಹೇಳ್ತಾನ. ಈಗ
ಓಯ್! ಅಲ್ಲ, ಮತ್ ಕುಬ್ಸದ್
ಕಾಕ ನಿನ್ನ ಯಾವತ್ತ ಕಾಟೋತಾನ, ಮನಿ ಕರ್ಕೊಂಡೋಗಿ ಊಟಕ್ಕೆ ಹಾಕ್ತಾನ.
ನಮ್ಮ ನಮ್ಮ ಕುಬ್ಸದ ಕಾರಣಕ್ಕೆ ಬಂದಿಲ್ಲ.
ಈಗ ನೀ ಬಸರದಿ ಯಾರಿಗೆ
ನಾ ಬಸರದೀನಿ. ಮಾ ಅನ್ಕೊಂದಿವ ನೀ.
ಅನ್ಕೊಂದೇನ್ ಬೇನಾರ ಏನ ಸಕ್ಸಸ್ ಮಾಡಂದಿನ್ನ, ಓನ್ಲಿ ಪ್ರೊಸೆಸ್ ಇಡೋದನ್ನಟ್ಟೆ. ಈಗ ನೀ ಬಸರದಿ, ಆದ್ರೆ ಬೆಂಕಿ ಬಿಡೋಕಾಕ ನೀ.
ನಾ ಬಸರದಿ. ಯಾಕ?
ಅವನು ಅವನು ಒಂದೊಂದು ವರ್ಷ ಎರಡೆರಡು ವರ್ಷ ಪ್ರಯತ್ನ ಪಟ್ರಿಲ್ಲ, ಬರೀ ಕಣ್ಣಾಗ ಕೆಲಸ ಮಾಡಿದ್ನಲ್ಲ ತಿನ್ನ. ಈಗ ನೀ ಬಸರದಿ.
ಮ್- ಮಮ್ಮಿ ಮತ್ ನನಗೆ ಉಂಡಿ ಹೂವ
ಆ ಉಂಡಿ, ಏ ಉಂಡಿ ಬೇ ಮುಂಜಾನೆ ಬಿಸಿಗುನಿ ಐದು ಗಂಟೆಗೆ ಚಲೋ ಉಂಡಿ ದಾರಿಗೆ.
ಎಲ್ಲೆ
ಓಕೆ, ಈಗ ನೀ ಬಸರದಿ,
ಆ ಇಲ್ಲೆಲ್ಲ ಇಡ್ಬೇಕು ನಾವು ಉಪ್ಪಿನಕಾಯಿ ಅವ.
ಇಲ್ಲೆಲ್ಲ ಇಟ್ರ ಮಂದಿ ಕಲ್ಲು ಹೊಡ್ತಾರ ನಮಗ.
ಆ ಇಲ್ಲೆಲ್ಲ ಉಪ್ಪಿನಕಾಯಿ ಎಲ್ಲ ಇಡ್.
ಉಪ್ಪಿನಕಾಯಿ ಬೇಕಾ?
ಹಾ,
ಹ್ಮ್, ಮುಂಜಾನೆ ಇರುತ್ತ ಉಪ್ಪಿನಕಾಯಿ, ಉಪ್ಪಿನಕಾಯಿ ತಿನ್ನಿ ಅಂತ. ಈಗ ನೀ ಬಸರದಿ, ಊರ ಎಲ್ಲ ತಾಯಂದ್ರು ಕೂಡ್ಯಾರ.
ನಾ ಬಸರದೀನಿ. ನಾ ಬಸರದಿ ಹೂ ಇಲ್ಲ ಮಾಡಿ.
ಅವಿ ಮೇಲ್ಕ ಏ ಡಾಕ್ಟರ್ ಏನ್ ಹೇಳ್ಯಾರ?
ಆ ಸಾವಕಾಶ ಆರಾಮ
ಮಾಳ ಮೌನೇಶ್ ಕಾಕನ್ ಗತೆ ಎರಡೆರಡು ಕೂಸ್ ಅದಾವ, ಮ್ಯಾಲ್ಕ ಅಡ್ಯಾಡ ಅಂತ ಹೇಳ್ಯಾರಿಲ್ಲ?
ಹಾ
ಎತ್ತಾಗರ ಸರ್ದೈತದ ಸಮಾಧಾನ.
ಹಾ, ನಾ ಬಸರದೀನಿ.
ಈಗ ನೀ ಬಸರದಿ ಯಾರಿಗೆ?
ಏ ಹೋಗ, ನಾ ಅಲ್ಲಿ ನೋಡು.
ಓಕೆ, ಈಗ ಪಲ್ವಿ ಸೀರಿಕಾರ ನಡೆದೈತಿ, ಈಗ ಹಾಡು ಹಾಡ್ಬೇಕು. ಯಾರು ಹಾಡ್ತಾರ? ನಮ್ಮ ಎಲ್ಲಮ್ಮ ಹಾಡ್ತಾಳ ಈಗ.
ಹಾ, ನಮ್ಮವ್ವ ಹಾಡ್ತಾಳ. ಬೇ ಬಾ, ಇದು ಸೋಬಾನ್ ಪದ ಹಾಡ್ಬೇಕು ಬಾ.
ಅಲ್ವಾ, ಗದ್ಲ ಹಿಡಿಸಿ ಒಡ್ಡು ಕಟ್ಟಾಕಿ ನೀನು ಹಾಡಾಡಾಕಿ ನಿಮ್ಮ ಮಾವ ಏನ್ ಎಬಿಸಿರ ತಾಯಿ ಮಗಳು ಇಬ್ರು ಊರಾಗ. ಈಗ ಈಕಿ ಬಸರದಳ ಸೋಬಾನ ಪದ ಯಾರು ಹಾಡ್ತಿರುವ? ಹಾಡೋವರೆಗೆ ನಮ್ಮ ಕಮಿಟಿಯಾರು ಒಂದು ತೊಲೆ ಬಂಗಾರ ಕೊಡ್ತೀನಿ ಅಂದಾರ.
ಹಾ,
ಇನ್ನು ಕಮಿಟರ್ ನನಗೆ ಬೆನ್ನ ಹತ್ಬೇಕು, ಇನ್ನು ಅವ್ರು ಮುಟ್ಬೇಕು. ಒಂದು ತೊಲಿ ಬಂಗಾರ ಯಾರು ಸೋಬಾನ ಪದ ಹಾಡ್ತೀರ ಅವರಿಗೆ.
ಈಗಿನ ಎಲ್ಲಿ ಬರ್ತಾವ ತಗೋ.
ಅಣ್ಣ ಹಾಡ್ಲೆ.
ಹಾ, ಹೂವಿನ ಮಾಲಿ.
ಮಾಲಿ ಎಲ್ಲ ಹರಿದು ಹನ್ನೆರಡು ಮಾಡಿದ್ರ ಅವ್ರ ಅವ್ರನ್ನ. ಚಂದಿದ್ದು ನಮ್ಮ ಹುಡುಗರು ಖುಷಿ ಹಚ್ಚಾದಾಗ ಹಂಗ ಮಾಡೋದು.
ಹಾ, ನಾ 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 ನಮ್ಮವ್ ನೋಡಿ ಹಾಡ್ಬೇಕ.
ನಿಮ್ಮ ಅವ್ನ್ ನೋಡಿ ಹಾಡಿದ್ರೆ ಮತ್ತೆ ನೀ ಅವ್ನ್ ನೋಡಿದ್ದೇನ ಕಾಕನ?
ಹಾ
ಹಾ, ಇನ್ನೊಂದು ಹುಡುಗ್ರಿ ಅಣ್ಣ.
ಹಾ ಹಾ.
ಹಾ, ತಂಬರಿಲ್ಲ. ಅಯ್ಯೋ, ಬಾಡಿ ಹೋದ ಪಳ್ಳಿಯಿಂದ ನೀ ಅವ್ರಿಗೆ ಹಾಕಕ್ಕ. ಹಾ ಹಾ, ಯಾರು ಸಿಗ್ಬಿಸ್ತಾಡ್ರಿ. ಈಗ ಒಡಪಿಟ್ಟು ಹೆಸರು ಹೇಳ್ಬೇಕು. ಹಿಕ್ಕಟ್ ನಾ ಶೋಭನ ಪದ ಹಾಡ್ತೀನಿ. ನಮ್ಮ ಎಲ್ಲ ಮಾಯಿ ಅಮ್ಮ ನೀ ಸೋ ಅನ್ಬೇಕು. ಅತ್ತಿ ಇಲ್ಲ.